Hi, hello, ನಮಸ್ತೆ. Welcome back to Golden Moments with Ramitha YouTube channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಜಾಸ್ತಿ ಟೈಮ್ ತಗೊಳ್ಳೋದು ಬೇಡ, ಪಟ್ ಅಂತ ರೆಸಿಪಿಗೆ ಬಂದ್ಬಿಡೋಣ. ಇವತ್ತಿನ ರೆಸಿಪಿ ಬಂದು ಗಟ್ಸೆಪ್ಪು ಅಥವಾ ನೀವು ಗಟ್ಟಿ ಬೇಳೆ ಅಂತಲೂ ಕರಿಬೋದು. ಇದನ್ನು ಮಾಡೋಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಪಾಲಕ್ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪುಡಿ ಮತ್ತು ಅರಿಶಿನ ಪುಡಿ. ಇದು ಅಥವಾ ನೀವು ಇದನ್ನು ಸೊಪ್ಪಿನ ಸಾರು ಅಂತಲೂ ಕರಿಬೋದು. ನಮ್ಮನೇಲಿ ಇದನ್ನು ಗಡ್ಸಪ್ಪು ಅಂತ ಅಂತೀವಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಚಪಾತಿ, ರೊಟ್ಟಿ, ರೈಸ್, ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಂತರ ಒಂದು ಕಪ್ಪು ಬೇಳೆ, ಒಂದು ಕಪ್ಪು ತೊಗರಿ ಬೇಳೆ ತೊಗೊಂಡಿದ್ದೀನಿ. ನಂತರ ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿದ ನಂತರ ಇದಷ್ಟು ಈರುಳ್ಳಿ, ಟೊಮ್ಯಾಟೊ, ಸೊಪ್ಪು, ಬೇಳೆ, ನೀರು, ಉಪ್ಪು, ಸಾಂಬಾರು ಪುಡಿ, ಅರಿಶಿನ ಪುಡಿ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿ, ನೀರು ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡಿಕೊಂಡು ಕುಕ್ಕರ್ ವಿಷಲ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒನ್ ವಿಷಲ್ ಕೂಗ್ಸ್ಕೊಂಡ್ರೆ ಗಟ್ಸೆಪ್ಪು is all ready. ತುಂಬಾ ರುಚಿಯಾಗಿರುತ್ತೆ. ಪಾಲಕ್ ಸೊಪ್ಪು ಫುಲ್ ಕಟ್ಟು ತೊಗೊಂಡಿರೋದ್ರಿಂದ ಹೆಲ್ತಿಯಾಗಿ, ರುಚಿ ರುಚಿಯಾಗಿ, ಬಿಸಿ ಬಿಸಿದೇ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಬದಲಿಗೆ ನೀವು ಸಬ್ಬಸಿಗೆ ಸೊಪ್ಪನ್ನ ಕೂಡ ಯೂಸ್ ಮಾಡ್ಕೋಬೋದು. ಆದರೆ ಪಾಲಕ್ ಸೊಪ್ಪಲ್ಲಿ ಮಾಡಿರೋದು ತುಂಬಾ ರುಚಿಯಾಗಿ ಬರುತ್ತೆ. ಓಕೆ, ಇವಾಗ ಇದು ವಿಷಲ್ ಬರೋಷ್ಟರೊಳಗೆ ನಾವು ಇನ್ನೊಂದು ಕಡೆ ಚಪಾತಿ ಮಾಡ್ಕೊಂಡು ಬಿಡೋಣ. ಚಪಾತಿ ಸಾಫ್ಟಾಗಿ ಬರಲ್ಲ ಅಂತ ತುಂಬ ಜನ ಹೇಳೋದನ್ನ ಕೇಳಿದ್ದೀನಿ. ಚಪಾತಿನ ಬೇಯಿಸ್ಕೊಳ್ಳೋದ್ರಲ್ಲಿ ಇದೇ ಟೆಕ್ನಿಕ್. ಎರಡು ಅಥವಾ ಮೂರು ಸತಿ ಅಷ್ಟೇ ನಾವು ಟರ್ನ್ ಮಾಡಿ ಬೇಯಿಸ್ಬೇಕು. ತುಂಬ ಸತಿ ಟರ್ನ್ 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 ಮಾಡ್ತಾಯಿದ್ರೆ ಚಪಾತಿ ಒರಟಾಗುತ್ತೆ. ಸೊ ಎರಡು ಸತಿ ಇಲ್ಲ ಮ್ಯಾಕ್ಸಿಮಮ್ ಮೂರು ಸತಿ ಟರ್ನ್ ಮಾಡಿ ತಕ್ಕೊಂಡ್ಬಿಡಿ. ಆವಾಗ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ. ಮತ್ತು ಹಿಟ್ಟು ಕೂಡ ನಾವು ಸಾಫ್ಟಾಗಿ ನಾದ್ಕೊಂಡಿರಬೇಕು. ಚಪಾತಿ ಹಿಟ್ಟು ಸಾಫ್ಟಾಗಿ ನಾದ್ಕೊಂಡು ಎರಡು ಅಥವಾ ಮೂರು ಸತಿ ಟರ್ನ್ ಮಾಡಿಕೊಂಡು ತಕ್ಕೊಂಡ್ರೆ ತುಂಬಾ ಸಾಫ್ಟಾಗಿರೋ ಚಪಾತಿ ಸಿಗುತ್ತೆ. ರಾತ್ರಿ ತನಕ ಇಟ್ಟರು ಅದೇ ಸಾಫ್ಟ್ನೆಸ್ ಉಳ್ಕೊಂಡಿರುತ್ತೆ. ಚಪಾತಿನೂ ರೆಡಿ ಆಯಿತು. ಈಗ ಗಟ್ಸಪ್ ಹೇಗೆ ಬಂದಿದೆ ಅಂತ ನೋಡೋಣ. ಕುಕ್ಕರ್ ಲಿಡ್ ಓಪನ್ ಮಾಡಿ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಆಹಾ, ರುಚಿ ರುಚಿಯಾದಂತಹ ಬಿಸಿ ಬಿಸಿ ಗಟ್ಸಪ್ಪು ರೆಡಿಯಾಗಿದೆ. ಚಪಾತಿ ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಆಗಿರುತ್ತೆ. ತುಂಬಾ ರುಚಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾನು ಮೇಲೆ ಎರಡು ಚಮಚ ಗುರಾಳು ಪುಡಿ ಅಥವಾ ಕುರ್ಶೇಣಿ ಪುಡಿ ಅಂತಲೂ ಕರಿತೀವಿ ನಾವು, ಅದನ್ನು ಎರಡು ಸ್ಪೂನು ಗುರಾಳ್ ಪುಡಿ ನಾನು ಮೇಲೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಮತ್ತೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. Lots of love, stay tuned, keep watching Golden Moments with Ramitha YouTube channel. Like, share and subscribe.